ಶರಣ್ ರೀ ನಮ್ಮ ಸಾವ್ಕಾರ ಮಂದಿಗೆ. ಇವತ್ತು SSLC ಅವ್ರದ್ದು ರಿಸಲ್ಟ್ ಐತಿ. ಯಾರ್ಯಾರು SSLC exams ಬರ್ದಿರಿ, ನಿಮ್ಮದು ರಿಸಲ್ಟ್ಗೋಸ್ಕರ ವೇಟ್ ಮಾಡತ್ತೀರಿ, ಅವ್ರಿಗೆಲ್ರಿಗೂ ವೇರಿ ಆಲ್ the best. ಏನಕ್ಕೂ ಹೆದರಬೇಡ್ರಿ, ಏನಾದರೂ ಆಗಲಿ ಧೈರ್ಯದಿಂದ ಮುನ್ನುಗ್ರಿ. ಏನು ಒಂದೆರಡು ಸಬ್ಜೆಕ್ಟ್ ಹೋದ್ರೂ ಪರವಾಗಿಲ್ಲ, ಜೀವನ ನಿಂತಿರೋದು ಓದಿನ ಮೇಲಲ್ಲ. ಯಾರು ತಲೆ ಕೆಡ್ಸ್ಕೋಬೇಡಿ, ಆರಾಮಾಗಿರಿ. ತಂದೆ ತಾಯಿನೂ ಅಷ್ಟೇ, ದಯಮಾಡಿ ಯಾರು ಫೋರ್ಸ್ ಮಾಡಬೇಡಿ ಮಕ್ಕಳಿಗೆ, ಫೇಲ್ ಆದ್ರು ಅಂತ ಬೈಯಕ್ಕೆ ಹೋಗಬೇಡಿ. ಆಮೇಲೆ ಒಬ್ರು ಮೇಡಮ್ ಅವ್ರು ಕಮೆಂಟ್ ಹಾಕಿದ್ರು, ಅವ್ರ ಮಗಳದು ಧೃತಿ ಆರ್ ಸಮೃದ್ಧಿ ಬರ್ಡೇ ಐತೆ ಅಂತ ಹೇಳಿ. ನಂಗೆ ಅವ್ರ ಕಮೆಂಟ್ ಎಷ್ಟು ಹುಡುಕಿದ್ರು ಸಿಗ್ವಲ್ದು. ತುಂಬ ಹಳೆ ವಿಡಿಯೋಗೆ ಏನಾರು ಕಮೆಂಟ್ ಮಾಡೋರೋ ಏನೋ ನಂಗೆ ಗೊತ್ತಿಲ್ಲ, ಹಾಗಾಗಿ ಹೆಸರು ಮರ್ತೋಗೈತೆ ನಂಗೆ. ಪುಟ್ಟ, many more happy returns of the day, have a nice wonderful birthday ಅಪ್ಪ, ಆರಾಮಾಗಿ ಎಂಜಾಯ್ ಮಾಡು.
ಪಾಪ ಎಷ್ಟು ಬೇಜಾರು ಮಾಡ್ಕೊಂಡ ಏನ. ನಾನು ಅವತ್ತ ಹೇಳ್ದೆ, ದುಡುಕ್ ಬೇಡಪ್ಪ ದುಡುಕ್ ಬೇಡಪ್ಪ ಅಭಿ ಅಂತಂದು, ಕೇಳಲಿಲ್ಲ. ಈಗ ನೋಡೀಗ. ಅಭಿ ಅಭಿ, ಆ ಅಪ್ಪ, ನಾನು ನಿನಗೆ ಅವತ್ತೇ ಹೇಳಿದ್ನಿಲ್ಲ, ದುಡುಕ್ ಬೇಡಪ್ಪ, ಏನು ವಿಷಯ ಗೊತ್ತಿಲ್ದ ನಿನ್ನ ಹೆಂಡ್ತಿನ ಮನೆ ಬಿಟ್ಟು ಹೊರಗೆ ಹಾಕ್ಬೇಡ, ಕಣ್ಣಿಂದ ಕಂಡ್ರು ಇನ್ನೊಂದು ಸರಿ ಪರೋಕ್ಷವಾಗಿ ನೋಡ್ಬೇಕು, ಅದು ಏನೇನೈತೆ ಅದನ್ನೆಲ್ಲ, ಅದು ಯಾವುದು ತಪ್ಪು ಯಾವುದು ಸುಳ್ಳು ಅನ್ನೋದು ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ಹೊರಗೆ ಹಾಕು ಅಂತ ನಾ ಹೇಳಿದ್ನಿಲ್ಲ. ನೋಡೀಗ ಈಗ ಗೊತ್ತಾತು ನಿನ್ನ ಹೆಂಡತಿದೇನೋ ತಪ್ಪಿಲ್ಲ ಅಂತ ಹೇಳಿ ಈಗ ಇಲ್ಲಿ ಬಂದು ಬೇಸರ ಮಾಡ್ಕೊಂಡು ಕೂತಿದ್ದಿ. ಈಗ ಆ ಹುಡುಗಿ ಏನು ಮಾಡ್ಬೇಕು ಮಾನ್ಸ? ಅಪ್ಪ ನಂಗೆ ಹೋಗ್ಲಿ ಬಿಡಪ್ಪ, ನಾನಂತೂ ಮಣ್ಣು ತಿನ್ನೋ ಕೆಲಸ ಮಾಡೀನಿ. ಅದ ಕೊನೆಗೆ ರಾಧಾಗ ಒಂದು ಫೋನ್ ಮಾಡಿ ತಪ್ಪಾತಂತರ ಕೇಳೇನು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ನಪ್ಪ.
ಏನೇ ನೀನು ರಾಧಾ ಫೋನ್ ಮಾಡಿ ತಪ್ಪತ್ತಂತ ಕೇಳ್ತೀಯ? ಏನು ಅವಶ್ಯಕತೆ ಇಲ್ಲ ಅಭಿ, ಸುಮ್ಮನೆ ಮನ್ಯಾಗಿರು. ಆಮೇಲೆ ಏನಾರ ವಿಚಿತ್ರವಾಗಿ ಏನಾರ ನೀನು ಮಾಡ್ದಿ ಅಂದ್ರೆ ಮಾತ್ರ ನಾನು ಖಂಡಿತವಾಗ್ಲೂ ಸುಮ್ಮನಿರಲ್ಲ. ಪಾಪ ಮಾನ್ಸ ಎಷ್ಟು ಬೇಸರ ಮಾಡ್ಕೊಂಡಳು ಗೊತ್ತೇನ? ಆಕೆ ಹತ್ರನೂ ಕರೆಕ್ಟಾಗಿ ಮಾತಾಡವಲ್ಲ ಅಂತ. ಇಷ್ಟೊತ್ತು ನನ್ನ ರೂಮಿಗೆ ಬಂದು ಅತ್ತು ಹೋದ್ಲು.
ಅವ್ವ ಯಾಕೆ ಸುಳ್ಳು ಹೇಳ್ತೀಯವ್ವ? ಹಾಂ, ಮಾನ್ಸ ಮನ್ಯಾಗ ಇಲ್ಲ, ನಾನು ನೋಡಿದೆ. ಅವ್ರು ಯಾರೋ ಒಂದಿಬ್ರು ಮೂರು ಜನ ಬಂದಿದ್ರಲ್ಲ ಆಕೆ ಫ್ರೆಂಡ್ಸ್ ಅಂತ ಹೇಳಿ, ಅವ್ರ ಜೊತೆಗೆ ಆಕಿ ನಂದಿ ಬೆಟ್ಟಕ್ಕೆ ಟ್ರಿಪ್ಪಿಗೆ ಹೋದ್ಲು. ಸುಮ್ಮನೆ ನೀನೇ ಏನೇನೋ ಹೇಳ್ಬೇಡ. ಆಕಿ ನನಗೆ ಬ್ಯಾಸರಾಗೈತೆ ಅಂತಂದು ಇವನ್ ಆಕಿ ನನ್ನ ಕಡೆ ತಿರುಗೂ ನೋಡಲಿಲ್ಲ, ನಂಗೆ ಒಂದು ಹೇಳಿನೂ ಹೋಗ್ಬೇಕಂತ ಅನಿಸ್ಲಿಲ್ಲ. ಹಾಂ, ಅಂತಾಕಿ ಹೋಗಿ ನೀನು ಸಪೋರ್ಟ್ ಮಾಡ್ತಿದ್ದಿ. ಪಾಪ ನನ್ನ ಹೆಂಡತಿ ಎಷ್ಟು ಚಲೋ ಇದ್ಲು ಗೊತ್ತನ ರಾಧಾ. ದೊಡ್ಡವರಂದ್ರೆ ಗೌರವ ಕೊಡ್ತಿದ್ಲು, ಮನಿ ನನ್ನನ್ನು ನೋಡ್ಕೋತಿದ್ಲು, ನಿನ್ನ ಅಪ್ಪಾಜಿನ ಎಲ್ಲರೂ ನೋಡ್ಕೋತಿದ್ಲು. ನಿನಗೆ ಅದಿಷ್ಟ ಆಗ್ಲಿಲ್ಲ. ಈ ಥರ ತುಂಡು ಬಟ್ಟೆ ಹಾಕ್ಕೊಂಡು 3 ದಿನಕ್ಕೊಂದ್ಸರಿ ಬೇರೆ ಹುಡುಗರು ಚೇಂಜ್ ಮಾಡ್ಕೊಂಡು ಅಡ್ಡಾಡ ಸೊಸಿ ನಿನಗೆ ಬೇಕಾಗಿತ್ತು ಅಲ್ಲ? ಆ ಅವ್ರು ಕೂಡ ಒಂದು ಪುಡಿಗಾಸಿನ ಆಸೆ ಪಟ್ಟು ಆಕಿನ ಕರ್ಕೊಂಬಂದು ಕಟ್ಟಿದಲ್ಲ ನನಗ. ಈಗ ನೋಡೀಗ, ಈಗ ನೋಡು, ನಾನು ಆಕಿ ಚಂದಾಗ ಆಕಿ ಮೊಖ ನೋಡಿನ 4-5 ದಿನ ಆಗೋಯ್ತು.
ನೋಡವ್ವ, ನೀ ಮಾಡಿರೋ ಮೋಸಕ್ಕ, ನೀ ಮಾಡಿರೋ ದ್ರೋಹಕ್ಕ ನಾನು ನಿನ್ ಜೊತೆ ಮಾತಾಡೋದಲ್ಲ, ನಿನ್ನ ಮಕನೂ ನೋಡಬಾರ್ದು. ಆದರೂ ಹೆತ್ತ ತಾಯಿಯನ್ನ ಕಾಣಕ್ ನಿನ್ ಜೊತೆ ಮಾತಾಡಕತ್ತೀನಿ ನಾನು. ಬಿಟ್ಬಿಡು ನನ್ನ ಒಬ್ಬತ್ತನ್ನ. ಇನ್ಮೇಲೆ ನೀ ನನಗೆ ಏನು ಮಾಡ್ಬೇಕಂತ ಹೇಳ್ಬೇಡ. ನೀ ಹೇಳ ಯಾವ ಮಾತನ್ನು ಇನ್ಮೇಲೆ ನಾ ಕೇಳಲ್ಲ. ಏನು ನಂಬಿಕೆ ಉಳಿಸ್ಕೊಳ್ಳಿಲ್ಲವ ನೀನು, ಏನು ಉಳಿಸ್ಕೊಳ್ಳಿಲ್ಲ.
ನಿನಗ ಇನ್ನೂ ಭ್ರಮೆ ಒಳಗದಿ ನೀನು, ಭ್ರಮೆ ಒಳಗ. ಲೈಫ್ನ ಎಂಜಾಯ್ ಮಾಡೋದು ಗೊತ್ತಿಲ್ಲ, ಏನಾರು ಮಾಡ್ಕೊ. ದೇವ್, ನಂಗೆ ಹೊತ್ತಾಗತ್ತಾ, ನನ್ನೊಂದು ಮೀಟಿಂಗ್ ಐತಿ ಮಹಿಳಾ ಮಂಡಳಿ ಒಳಗೆ, ನಂಗೆ ಹೊತ್ತಾಗತ್ತ, ನಾ ಬರ್ತೀನಿ ನೋಡು. ಆಮೇಲೆ ಹಂಗೆ ನನಗೀಗ ಡ್ರಾಪ್ ಮಾಡ್ಬರಕ್ಕೆ ಹೇಳ್ರಿ ಡ್ರೈವರ್ಗೆ. ರೀ, ಈ ಕಡೆ ತಿರುಗ್ತೀರಾ?
ಏನು?
ಈಗ ಡ್ರೈವರ್ಗೆ ನಂಗೆ ಡ್ರಾಪ್ ಮಾಡಕ್ಕೆ ಹೇಳ್ರಿ, ವಾಪಸ್ ಮತ್ತೆ ನಾ ಹೇಳ್ತೀನಿ, ಪಿಕಪ್ ಮಾಡಕ್ಕೆ ಬರವಲ್ಲಕ್ಕ. ಲಾಸ್ಟ್ ಟೈಮು ಅಲ್ಲೇ ನನ್ನ ಪಾರ್ಟಿ ಹಾಲ್ ಒಳಗೆ ನಿಂತಿದ್ದ, ಅಲ್ಲೇ ಮುಂದೆ ಸಿಗರೇಟ್ ಸೇದೋದು ಅದೆಲ್ಲ ಭಾಳ ಮಿಸ್ಬಿಹೇವ್ ಮಾಡ್ದ ಅಂತ ಹೇಳಿ ಕಂಪ್ಲೇಂಟ್ ಬಂತು ಮಹಿಳಾ ಮಂಡಳಿಯಿಂದ. ಅದಕ್ಕೋಸ್ಕರ ನಂಗೆ ಡ್ರಾಪ್ ಮಾಡಿ ಮತ್ತೆ ಪಿಕ್ ಮಾಡಕ್ಕೆ ಹೇಳ್ರಿ. ಅವ ಡ್ರಾಪ್ ಮಾಡಕ್ಕೆ ಪಿಕ್ ಮಾಡೋದೆಲ್ಲ ನೀವೇ ನೋಡ್ಕೋಬೇಕು, ಗೊತ್ತಾಯ್ತಾ?
ನಂಗೆ ನೀ ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ. ನಿಂಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊ. ನೀ ಹೇಳ್ದಂಗೆಲ್ಲ ಕೇಳಿ ಕೇಳಿ ಎಲ್ಲರ ಜೀವನನ ಹಾಳಾಗೋಗಿದ್ದೆ.
ಅಯ್ಯೋ ರೀ, ಅಯ್ಯೋ, ಇದು ಒಳ್ಳೆ ಕರ್ಮ ಆಯ್ತಲ್ಲ, ಅದೇನೋ ಹೇಳ್ತಾರಲ್ಲ ರೀ. ಅಯ್ಯೋ, ನಾನೇ ಹೇಳ್ಕೊತೀನಿ. ಥು.
ಪಾಪ ರಾಧ ಎಷ್ಟು ಮನ್ಸಿಗೆ ಬೇಸರ ಮಾಡ್ಕೊಂಡ್ಲು, ಕಾಲಿಗೆಲ್ಲ ಬಿದ್ದು ಕೇಳಿದ್ಲು. ನನಗೆ ನಂಬಲೇ ಇಲ್ಲ. ಒಂದು ಫೋನ್ ಮಾಡಿ ನಿಜವಾಗ್ಲೂ ಸಾರಿ ಅಂತ ಕೇಳ. ಬೇಡ, ನಾ ಮದುವೆದಂಗೆ ಆಕಿ ಬೇರೆ ಯಾರನ್ನಾರ ಮದುವೆಗಿದ್ರ ಸುಮ್ಮನೆ ಮತ್ತಕ್ಕಿ ಸಂಸಾರಕ್ಕೆ ತೊಂದರೆ ಮಾಡ್ದಂಗೆ ಆಗತ್ತೆ. ಕೊನೆಗೆ ಅವನ ಜೊತೆಗಾರ ಚೆನ್ನಾಗಿರಲಿ. ಹೌದು, ನಾನ್ಯಾಕೆ ಹಂಗೆ ಅನ್ಕೋಬೇಕು? ಅವನ ಜೊತೆ ಚೆನ್ನಾಗಿರಲಿ ಅಂತ ಯಾಕೆ ಅನ್ಕೋಬೇಕು? ಆಕಿ ನನ್ನ ಹೆಂಡತಿ, ನಾನು ಲವ್ ಮಾಡಿದ್ರಾದ. ನಾನು ಲವ್ ಮಾಡಿರೋ ಹುಡುಗಿನ ಬಿಟ್ಕೊಡ್ಬಾರ್ದು ಅನ್ನೋದಕ್ಕಲ್ಲ ನಾನು ಆಕಿನ ಲವ್ ಮಾಡಿ ಮದುವೆ ಆಗಿದ್ದು. ಎಲ್ಲ ಎದುರಾಕೊಂಡು ಮದುವೆ ಆಗಿದ್ದು ಅದೇ ಕಾರಣಕ್ಕ ನನ್ನ ಹುಡುಗಿ. ಈಗ ಬೇರೆಯವ್ರ ಮದುವೆ ಆಗ್ತಾರಂದ್ರೆ ಹೆಂಗೆ ಸುಮ್ಮನಿರ್ಲಿ ನಾನು? ಇಷ್ಟು ದಿನ ಬರ್ದೇ ಇರೋ ಇಂಥ ಯೋಚನೆ ಈಗ ಯಾಕೆ ಬರಕತ್ತೈತಿ? ಬೇಡ ಬೇಡ, ಪಾಪ ಹೆಂಗೋ ಎಲ್ಲ ಮರ್ತು ಆಕಿ ಊರಾಗದಾಳ, ತಾಯಿ ತಂದೆ ಜೊತೆಗೆ ಆರಾಮಿರಲಿ. ಫೋನ್ ಮಾಡಲ್ಲ. ಇಲ್ಲ, ಮಾಡ್ತೀನಿ. ಹೌದು, ಅದ ಕರೆಕ್ಟು. ಫೋನ್ ಮಾಡ್ತೀನಿ, ಫೋನ್ ಮಾಡಿ ಮಾತಾಡ್ತೀನಿ. ಹಾಂ, ನಂದು ಬೇರೆ ನಂಬರ್ಲೇ ಮಾಡ್ತೀನಿ. ನನ್ನ ನಂಬರ್ಲೇ ಮಾಡಿದ್ರೆ ಗೊತ್ತಾಗಿ ರಿಸೀವ್ ಮಾಡಲ್ಲ ಆಕಿ. ಹೌದು, ಕರೆಕ್ಟು.
ಅಯ್ಯೋ, ಫೋನ್ ಇಟ್ಟು ರೆಸ್ಟ್ ರೂಮ್ಗೆ ಹೋಗಿ ಬರೋದ್ರಾಗ ಯಾವುದೋ ಫೋನ್ ಬಂದ್ಬಿಟ್ಟೈತಿ. ಯಾರ್ದಿದು number?
Hello hello
Hello hello Radha.
ಯಾರು? ನಾನಾ ರಾಧಾ, ತಾವ್ಯಾರು?
ರಾಧಾ, ನಾನು ಅಭಿ.
ಓ, ಯಾಬಿ ಅಂತ ಗೊತ್ತಾಗ್ಲಿಲ್ಲ ಸರ್. ಬಹುಶಃ ನೀವು ಬೇರೆ ಯಾರಿಗೋ ಮಾಡೋಕ್ಕೋಗಿ ರಾಂಗ್ ನಂಬರ್ ಮಾಡಿರ ಅನ್ಸುತ್ತಾ. ದಯವಿಟ್ಟು ಕಟ್ ಮಾಡಿಬಿಡಿ, bye.
Radha, please Radha, cut ಮಾಡಬೇಡ ಪ್ಲೀಸ್.
ಅಲ್ಲ, ನನ್ನಂಥ ಥರ್ಡ್ ಕ್ಲಾಸು, ಹಳ್ಳಿ ಗುಗ್ಗು, ಆಮೇಲೆ ಪೆದ್ದಿ, ಮತ್ತೇನೇನೋ ಭಾಳ ಹೇಳಿದ್ರಲ್ಲ, ಅಂಥವ್ರ ಹತ್ರ ಪಾಪ ನಿಮ್ಮಂಥ ಹೈ ಕ್ಲಾಸ್ ಮಂದಿಗೆ ಏನು ಕೆಲಸ ಇರುತ್ತೆ ಹೇಳ್ರಿ? ಯಾಕೆ ಸುಮ್ಮನೆ ಫೋನ್ ಮಾಡಿರಿ ನಂಗೆ? ಏಕ ನೆಮ್ಮದಿಗೆ ಅದಾಳ ಏನ ಅಲ್ಲಿ, ಆ ನೆಮ್ಮದಿನೂ ಹಾಳು ಮಾಡ್ಬಿಡೋಣ ಅಂತ ಅನ್ಕೊಂಡ್ರೇನ?
ರಾಧಾ, ನನಗೆ ನನ್ನ ತಪ್ಪಿನ ಅರಿವಾಗೈತಿ. ಅದ ಕಾರಣಕ್ಕನ ನಿನಗೆ ನಾ ಫೋನ್ ಮಾಡೀನಿ. ಪ್ಲೀಸ್ ಚುಚ್ಚಿ ಮಾತಾಡಬೇಡ. ಈಗಲ ಪೂರ ನಾನೆಲ್ಲ ನೊಂದು ಬೆಂದು ಹೋಗೈತಿ. ಪ್ಲೀಸ್ ರಾಧಾ.
ನಾನು ನಿಮ್ಗೆ ಇಷ್ಟಕ್ಕೊಂದ ಪ್ಲೀಸ್ ಕೇಳಿದ್ನಲ್ಲೇನ್ರಿ? ಎಷ್ಟು ಪ್ಲೀಸ್ ಕೇಳಿದೆ ರೀ? ಒಂದ್ಸರಿ ಆರಾಮ ಕುತ್ಕೊಂಡು ಯೋಚನೆ ಮಾಡ್ರಿ ಅಂತ ಹೇಳಿದ್ನಲ್ಲ, ಕತ್ತಿಡ್ದು ಹೊರಗೆ ಹಾಕ್ಬಿಟ್ರಿ. ಈಗ ಈಗ ಕೇಳಕತ್ತೀರೇನು? ಪ್ಲೀಸ್ ಅರ್ಥ ಮಾಡ್ಕೊ. ನೀವು ಅರ್ಥ ಮಾಡ್ಕೊಂಡ್ರೇನ್ರಿ ನನ್ನ? ಹೋಗ್ಲಿ ಬಿಡಿ, ಹಿಂದಲ್ದೆಲ್ಲ ತೆಗೆದು ನಾನು ಹಿತ್ತಲ್ದಾಗ ಅಳಕ್ ತಯಾರಿಲ್ಲ. ಮುಗೀತು, ಎಲ್ಲ ಮುಗಿದೋಗೈತಿ. ನನಗೆ ನಿಮ್ಮ ಮದುವೆ ಆಗೈತೆ ಅನ್ನೋದು ಗೊತ್ತಾಗೈತಿ. ಯಾರಿಂದ ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ನಾನು ನೋಡ್ಲಿ ಅಂಥೇಳಿ ನನ್ನ ನಂಬರ್ ಸೇವ್ ಮಾಡ್ಕೊಂಡಿರಲ್ಲ. ಬೇಕಂತ ಸ್ಟೇಟಸ್ ಹಾಕಿರಿ ಅಂತಲೂ ನಂಗೆ ಗೊತ್ತು. ಈಗ ಫೋನ್ ಮಾಡಿ ದೊಡ್ಡದಾಗಿ ತಪ್ಪಾತು, ಏನು ಏನು ನಿಮ್ಮ ಪ್ಲ್ಯಾನು, ಏನು ಹೇಳ್ಕೊಟ್ಟಾಳ ನಮ್ಮ ಅತ್ತಿ? ಸಾರಿ ಸಾರಿ ಸಾರಿ, ಮಾಜಿ ಅತ್ತಿ.
ರಾಧಾ ಪ್ಲೀಸ್ ರಾಧಾ, ಸ್ಟಾಪ್ ಮಾಡ್ತಿ ಇದೆಲ್ಲ.
<laughs> ಆಯ್ತು ಬಿಡ್ರಿ, ಸ್ಟಾಪೇ ಮಾಡಿಬಿಟ್ಟಿನಿ ಎಲ್ಲನೂ. ಈಗ ನೀವು ಮದುವೆ ಆಗಿರಲ್ಲ ಹುಡುಗಿ, ಆ ಹುಡುಗಿಗರ ಕರೆಕ್ಟಾಗಿ ಇಂಪಾರ್ಟೆನ್ಸ್ ಕೊಡ್ರಿ, ಆಕಿನಾರ ಚಂದಾಗ ಬಾಳೆ ಮಾಡಿಸ್ಕೊರಿ, ಅಷ್ಟೇ ನಾ ಹೇಳೋದು. ಇನ್ನು ನಂಗೆ ದಯವಿಟ್ಟು ಈ ನಂಬರ್ಗೆ ಯಾವತ್ತೂ ಬೇರೆ ನಂಬರ್ಲಾಗಲಿ ನಿಮ್ಮ ನಂಬರಿಂದಾಗಲಿ ಕಾಲ್ ಮಾಡಬೇಡ್ರಿ. ನಾ ಹೆಂಗೋ ಜೀವನ ಮಾಡಕತ್ತೀನಿ. ನಮ್ಮವ್ವ ನಮ್ಮಪ್ಪ ಎಷ್ಟು ಬೇಡ ಅಂದರು, ಅವ್ರಿಗೆ ಮೋಸ ಮಾಡಿ ನಿಮ್ಮ ಜೊತೆ ಬಂದ ಮದುವೆ ಆದ್ನಲ್ಲ, ನೀವು ನನಗೆ ಕೊಡಬೇಕಾಗಿದ್ದ, ನೀವು ನಂಗೆ ಕೊಡಬೇಕಾಗಿದ್ದ ಇದು. ಈಗ ಹೆಂಗೋ ಆರಾಮಾಗದೀನಿ, ಅದನ್ನು ಹಾಳು ಮಾಡಬೇಡ್ರಿ, ಕೈ ಮುಗಿತೀನಿ, ಬಾಯ್.
ಇಷ್ಟು ದಿನ ನಿನ್ ಮ್ಯಾಗ ಸಿಟ್ಟಿತ್ತಲ್ಲ ರಾಧಾ, ಅವಾಗ ನಿನಗೆ ಫೋನ್ ಮಾಡ್ಬೇಕಂತಾಗ್ಲಿ ನಿನ್ ಜೊತೆ ಮಾತಾಡ್ಬೇಕಂತಾಗ್ಲಿ ನನಗೆ ಅನಿಸ್ತಿರ್ಲಿಲ್ಲ. ಆದ್ರೆ ಈಗ ನಿಂದೇನು ತಪ್ಪಿಲ್ಲ ಅಂತ ಗೊತ್ತಾದ್ಮ್ಯಾಗಿದ್ದ ನನಗೆ ಪಾಪ ಪ್ರಜ್ಞೆ ಕಾಡಕತ್ತೈತಿ ರಾಧಾ, ಅರ್ಥ ಮಾಡ್ಕೋ.
ಅದಕ್ಕೆ ನಾನೇನು ಮಾಡಲಿ ಅಭಿ, ನಾನೇನು ಮಾಡಲಿ? ನನ್ನ ತಪ್ಪಂತೂ ಏನೂ ಇಲ್ಲಲ್ಲ. ಹಾಂ, ನೀನು ಎರಡೇ ಎರಡು ನಿಮಿಷ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನಿನ್ನ ರಾಧ ಏನು ಅಂತ ಅವತ್ತ ಗೊತ್ತಾಗ್ತಿತ್ತು. ಇವತ್ತು ಫೋನ್ ಮಾಡಿ ಗೋಗರಿಬೇಕಾಗಿರೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಬಾಯ್.
ಫೋನ್ ಇಡಬೇಡ ರಾಧಾ, ಫೋನ್ ಇಡಬೇಡ. ನಾನು ಬೇಕಾದ್ರೆ ನನ್ನ ಹೆಂಡತಿಗೆ ಡೈವರ್ಸ್ ಕೊಡ್ತೀನಿ, ನಾವಿಬ್ರು ಮತ್ತೆ ವಾಪಸ್ ಮದುವೆ ಆಗೋಣ. ಪ್ಲೀಸ್ ರಾಧಾ, ಆಕಿ ನಂಗೆ ಸುಟೇಬಲ್ ಹೆಂಡ್ತಿನ ಅಲ್ಲ ರಾಧಾ, ನೀನ ನನ್ನ ಸುಟೇಬಲ್ ಹೆಂಡ್ತಿ. ನನಗೆ ಹೆಂಗೆ ಬೇಕಾಗಿತ್ತೋ ಹಂಗೆ ನೀ ಎದ್ದಿದ್ದಿ ರಾಧಾ. ರಾಧಾ ಪ್ಲೀಸ್ ರಾಧಾ.
ಅಭಿ, ನಿಂಗೆ ತಲೆ ಕಟ್ಟಿರೋದು ಖರೆ ಅಂತ ನಂಗೆ ಈಗ ಅನ್ಸಕತ್ತೈತಿ. ಏನು ಮಾತಾಡಕತ್ತಿ ನೀನು?
<laughs> ನಿಮ್ಮಂಥ ಸಾಹುಕಾರ ಬುದ್ಧಿನೇ ಇಷ್ಟ ಅನ್ಸುತ್ತಲ್ಲ, ಒಬ್ರಿಗೆ ಡೈವರ್ಸ್ ಕೊಡೋದು, ಒಬ್ರು ಮದುವೆ ಆಗೋದು, ಒಬ್ರು ಡೈವರ್ಸ್ ಕೊಡೋದು. ಆದ್ರೆ ವಾಪಸ್ ಡೈವರ್ಸ್ ಕೊಟ್ಟಿದ್ರೆ ಇನ್ನೊಂದ್ಸರಿ ಮದುವೆ ಆಗೋದು ನಿಮ್ಮ ಲಿಸ್ಟ್ನಾಗ ಐತಿ ಅಂತ ನಂಗೆ ಗೊತ್ತಿರಲಿಲ್ಲ. ಅಭಿ ಪ್ಲೀಸ್, ಇನ್ಯಾವತ್ತೂ ನಂಗೆ ಕಾಲ್ ಮಾಡಬೇಡ್ರಿ, ಮೆಸೇಜ್ ಮಾಡಬೇಡ್ರಿ ಪ್ಲೀಸ್.
ರಾಧಾ, ಅದು ನಿಮಗೆ ಮೇಲ್ ಮಾಡಿದ್ದೆ. ಓ, ಫೋನಲ್ಲಿದ್ದೀರಾ? ಪರ್ಸ್ನಲ್ಲ ಅಥವಾ ಆಫೀಸ್ದ?
ಇಲ್ಲ ಸರ್, ಪರ್ಸ್ನಲ್ಲು ಅಲ್ಲ, ಆಫೀಸು ಅಲ್ಲ, ರಾಂಗ್ ನಂಬರ್. ಅದೇ ಫೋನ್ ಇಡ್ತಿರ್ಲಿಲ್ಲ, ರಾಂಗ್ ನಂಬರ್ ಅಂತ ಕೇಳಿದ್ರು, ಅದಕ್ಕೋಸ್ಕರ.
ರಾಧಾ, ನಾನು ನಿನ್ನ ಜೊತೆಗೆ ಮಾತಾಡತ್ತೀನಿ, ನನ್ನ ಜೊತೆಗೆ ಮಾತಾಡು. ಅವ ಯಾರವ ಅದನ್ನೆಲ್ಲ ಕೇಳಕ? ಆ ಯಾಕೆ ಕೇಳ್ಬೇಕವ ಅದನ್ನ? ಕೊಡ್ರಿ ಇಲ್ಲಿ, ಯಾರ ರೋಡ್ ರೋಮಿಯೋ ಅನ್ಸುತ್ತಾ? ಕೊಡ್ರಿ ರಾಧಾ ಇಲ್ಲಿ, ನಾ ಚಂದಾಗಿ ಅವಂಗ ಮಾತಾಡ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ಮಾತಾಡಿದ್ರೆ ಅರ್ಥ ಆಗತ್ತ. ನೀವು ಸಾಫ್ಟ್ ಆಗದಿರಲ್ಲ, ಅವಂಗದ ಅರ್ಥ ಆಗೋಲ್ಲ ಅನ್ಸುತ್ತೆ ಕನ್ನಡ. ಕೊಡ್ರಿ, ನಾ ಮಾತಾಡ್ತೀನಿ ಆ ಲೋಫರ್ಗ. ರಾಧಾ, ಯಾರವ ನನಗ ಏನೇನ ಮಾತಾಡ್ತಾನ ಹೇಳು. ನನ್ನ ಗಂಡನ ಜೊತೆ ಮಾತಾಡ್ತೀನಿ ಅಂತ ಹೇಳ್ ರಾಧಾ, ಯಾರವ?
ಸರ್ ಪರವಾಗಿಲ್ಲ, ಇಂಪಾರ್ಟೆನ್ಸ್ ಕೊಟ್ಟು ನೀವು ಮಾತಾಡೋಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ, ಇಂಪಾರ್ಟೆನ್ಸ್ ಕೊಡಬೇಕಾಗಿರೋ ವ್ಯಕ್ತಿನೂ ಅಲ್ಲ ಬಿಡಿ. ನಾ ಫೋನ್ ಕಟ್ ಮಾಡ್ತೀನಿ ಸರ್, ಮೇಲ್ ಚೆಕ್ ಮಾಡ್ತೀನಿ ಈಗ.
ರಾಧಾ, ರಾಧಾ, ಫೋನ್ ಕಟ್ ಮಾಡ್ಬೇಡ ರಾಧಾ.
ಸರ್, ನಮ್ಮ ಮೇಲ್ ಈಗ ಅವಾಗಲೇ ಹೋಗ್ಬೇಕಾದ್ರೆ ಚೆಕ್ ಮಾಡೋಗಿದ್ದೆ, ಊಟಕ್ಕೆ ಹೋಗ್ಬೇಕಾರೆ ಯಾವುದೂ ಮೇಲ್ ಬಂದಿರಲಿಲ್ಲ ಸರ್.
ನನಗೆ ಟ್ರಯಲ್ ಬ್ಯಾಲೆನ್ಸ್ ಶೀಟ್ ಹಾಕ್ಕೊಡಿ, ಆಮೇಲೆ P&L ಮಾಡಿಕೊಡಿ, ಓಕೆನಾ? ನಾ ವೇಟ್ ಮಾಡ್ತಾ ಇರ್ತೀನಿ, ಸ್ವಲ್ಪ ಬೇಗ ಕ್ವಿಕ್ ಆಗಾಗ್ಲಿ. ನೋಡಿ, ಮತ್ತೆ ಫೋನ್ ಬರ್ತೈತೆ, ರಿಸೀವ್ ಮಾಡಬೇಡಿ. ನಾ ಕೊಡಿ ಇಲ್ಲಿ, ನಾ ರಿಸೀವ್ ಮಾಡ್ತೀನಿ, ನೀವು ರಿಸೀವ್ ಮಾಡಕ್ಕೆ ಹೋಗ್ಬೇಡಿ. ಹುಡುಗಿರ ವಯಸ್ಸು ಕೇಳಿದ್ರೆ ಮುಗ್ದೋಯ್ತು, ಅವರೆಲ್ಲ ರೋಡ್ ರೋಮಿಯೋಗಳು. ಒಂದ್ಸಾರಿ ಹುಡುಗಿ ವಯಸ್ಸು ಕೇಳಿದ್ರೆ ಆಂಟಿಯರ ಆಗ್ಲಿ ಅಂಕಲರ ಆಗ್ಲಿ ಒಟ್ಟು ಹಂಗ ಜೀವ ತಿಂತಾರ. ಕೊಡ್ರಿ ನಿಮ್ಮ ಫೋನು.
ಇಲ್ಲ ಸರ್, ಪರವಾಗಿಲ್ಲ ಬಿಡಿ. ಆ ಥರ ವ್ಯಕ್ತಿಗಳಿಗೆಲ್ಲ ಇಂಪಾರ್ಟೆನ್ಸ್ ಕೊಡಬಾರ್ದು ಸರ್. ನಾನು ಅದೆಲ್ಲ ಬ್ಯಾಲೆನ್ಸ್ ಶೀಟ್ ರೆಡಿ ಮಾಡಿಕೊಡ್ತೀನಿ ಸರ್, ನೀವು ಹೋಗಿ ಸರ್.